ಹಜರತ್ ಬುಡೇನ್ ಶಾ ಮಕಾನ್ ದರ್ಗಾದಲ್ಲಿ ನಗರಸಭಾ ಸದಸ್ಯ ಶಾಜಿಯಾ ಕಲೀಂ ಪಾಷಾರವರಿಂದ ಗುರುವಂದನಾ ಕಾರ್ಯಕ್ರಮ. ಭಾರತ ದೇಶದಲ್ಲಿ ಗುರು ಪರಂಪರೆಗೆ ತನ್ನದೇ ಆದ ವಿಶಿಷ್ಟ ಸ್ಥಾನಮಾನವನ್ನು ನೀಡಿದ್ದು ತಲತಲಾಂತರಗಳಿಂದಲೂ ನಡೆದುಕೊಂಡು ಬಂದಿದೆ. ಗುರುವಿನ ಗುಲಾಮ ನಾಗುವ ತನಕ ದೊರೆಯದಣ್ಣ ಮುಕ್ತಿ ಎಂಬ ನಾಣ್ಣುಡಿಯಂತೆ ಎಲ್ಲ ಧರ್ಮಗಳಲ್ಲಿಯೂ ಕೂಡ ಗುರುಗಳಿಗೆ ವಿಶೇಷ ಸ್ಥಾನಮಾನವನ್ನು ನೀಡಿ ಅವರ ಮಾರ್ಗದರ್ಶನದಲ್ಲಿ ಜೀವನ ಮುಕ್ತಿ ಮತ್ತು ಸುಖಿ ಜೀವನ ನಡೆಸಲು ಅವರ ನಡೆಯನ್ನು ಅನುಸರಿಸಲಾಗುತ್ತದೆ. ಆ ನಿಟ್ಟಿನಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಕಾಜಿ ಮೊಹಲ್ಲಾದಲ್ಲಿರುವ ಹಜರತ್ ಬುಡೇನ್ ಶಾ ಮಕಾನ್ ದರ್ಗಾವು ಶಿಥಿಲಗೊಂಡಿದ್ದು, ಇದನ್ನು ನಗರಸಭಾ ಸದಸ್ಯರಾದ ಶಾಜಿಯಾ ಕಲೀಂ ಪಾಷಾರ್ ಅವರು ತಮ್ಮ ವೈಯಕ್ತಿಕ ಹಣದಿಂದ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚ ಮಾಡಿ ಕಾಂಪೌಂಡ್ ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ನವೀಕರಣ ಮಾಡಿದ್ದರು. ಇದು ಕಳೆದ ವಾರವಷ್ಟೇ ಪೂಜೆಗೊಂಡು ಲೋಕಾರ್ಪಣೆಯಾಗಿದ್ದು, ಇಂದು ದರ್ಗಾದಲ್ಲಿ ವಿಶೇಷ ಪ್ರಾರ್ಥನೆ ಮತ್ತು ಪೂಜೆಯನ್ನು ಸಲ್ಲಿಸಿ ಅನ್ನದಾನವನ್ನು ಏರ್ಪಡಿಸುವ ಮುಖಾಂತರವಾಗಿ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ನಗರಸಭೆಯ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಅರುಣ್ ಕುಮಾರ್ ಅವರು, ಟೌನ್ ಬ್ಯಾಂಕ್ನ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಬಾಲಚಂದ್ರ ಅವರು, ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷರಾದ ಅಫ್ಸರ್ ಅವರು, ನಗರಸಭಾ ಸದಸ್ಯರಾದ ಶಾಜಿಯಾ ಕಲೀಂ ಪಾಷರ್ ಅವರು ಮತ್ತು ಇವರ ಸಹೋದರರಾದ ಶಕೀಲ್ ಪಾಷಾರ್ ಅವರು, ಮುಖಂಡರಾದ ಶೌರತ್ ಅವರು, ಇನಾಯತುಲ್ಲಾ ಅವರು ಸೇರಿದಂತೆ ಟೌನ್ ಬ್ಯಾಂಕ್ ನಿರ್ದೇಶಕಿಯಾದ ಜೀನತುನ್ನಿಸಾ ಹಾಗೂ ಕಲೀಂ ಪಾಷಾ ಬ್ರದರ್ಸ್ನ ಟೀಮ್ನ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದು ಗುರುವಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗುರುಗಳನ್ನು ಗೌರವಿಸಿ ಅನ್ನದಾನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು.
बाद नमाज जुमा दरगाह बड़ी दरगाह में काजी मोहल्ले में काउंसलर कलीम पाशा साहब और अफसर पाशा साहब, उनके तमाम पार्टी जितने भी हैं, तमाम मेंबर्स ने उलमाए किराम को आज अल्हम्दुलिल्लाह दावत की दरगाह में। बड़ी खुशी हुई कि ऐसे मौके पर उन्होंने उलमाए किराम को मदऊ किया, उनका हम तहे दिल से शुक्रगुज़ार हैं। और सबसे पहली बात यह है कि उन्होंने जो दरगाह का जो काम कराया, हम इसके लिए जो है उनका शुक्रगुज़ार हैं कि अल्लाह करीम की बारगाह में दुआ करते हैं तमाम उलमाए किराम उनके लिए जो है जान माल इज़्ज़त आबरू की मौला हिफाजत फ़रमाए और अपने लिए नहीं बल्कि जो है अल्लाह और उसके रसूल की रज़ा के लिए उन्होंने काम किया है। और जो है ख़ास कर उलमाए किराम को बुलाया है। अल्हम्दुलिल्लाह बड़ी खुशी के खुशी की बात है कि अल्लाह तबारक व तआला जो है उनको सेहत व आफ़ियत के साथ दराज़ उम्र अता फ़रमाए। जितने भी यहाँ पर आए हैं तमाम को जो है इसकी मुबारकबादी देता हूँ, ख़ास कर काउंसलर कलीम पाशा साहब को मुबारकबादी देता हूँ। और बेहतर से बेहतर काम करें और अमन के साथ सुकून के साथ काम करें, इस पैगाम को जो है आम करें।
ರೆಕಾರ್ಡು ನಿಮ್ಮ ಕಾರ್ಯಕ್ರಮ ಮುಗಿಸ್ಬಿಟ್ಟು
ಮಾತಾಡಿ ಸರ್.
ಈ ದಿನ ಇತ್ತೀಚೆಗೆ ತಾನೇ ಈ ಖಾಜಿಮೊಹಲ್ಲಾದ ನಗರಸಭಾ ಸದಸ್ಯರಾಗಿರುವಂಥ ಕಲೀಂ ಪಾಷಾ ಹಾಗೂ ಅವರ ಸಹೋದರರಾದ ಶಕೀಲ್ ಪಾಷಾ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ದರ್ಗಾದ ನವೀಕರಣದ ಕೆಲಸ ಕಳೆದ ವಾರ ಮುಕ್ತಾಯ ಆಗಿ ಬಹಳ ವಿಜೃಂಭಣೆಯಿಂದ ಆ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ವಿ. ಈ ದಿನ ಈ ಹೊಸಕೋಟೆ ನಗರದಲ್ಲಿರುವ ಗುರುಗಳ ಒಂದು ವಂದನಾ ಕಾರ್ಯಕ್ರಮವನ್ನು ಇವತ್ತು ಅರ್ಥಪೂರ್ಣವಾಗಿ ಕಲೀಂ ಪಾಷಾ ಹಾಗೂ ಅವರ ಸಂಗಡಿಗರು ಇವತ್ತು ಯಾರ್ಯಾರು ಗುರುಗಳಿದ್ದಾರೆ ಅವ್ರನ್ನೆಲ್ಲರನ್ನು ಕರೆಸಿ ಈ ದರ್ಗಾದಲ್ಲಿ ಅವರಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ದೇವರು ಇದೇ ರೀತಿ ಕಲೀಂ ಪಾಷಾ ಹಾಗೂ ಅವರ ಸಹೋದರರಿಗೆ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಈ ಒಂದು ದೇವರ ಕೆಲಸ ಅಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರಿಗೆ ಇನ್ನೂ ದೇವರು ಹೆಚ್ಚು ಶಕ್ತಿ ಕೊಟ್ಟು ಅವರಿಗೆ ಈ ಥರ ಹೆಚ್ಚಿನ ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೀನಿ.
ಈ ದಿನ ಈ ಹಾಜಿ ಅಂಬ್ರಿ ದರ್ಗಾ ಅಂತಾನೆ ಪ್ರಸಿದ್ಧಿಯಾಗಿರುವಂತಹ ಈ ಒಂದು ಹೊಸಕೋಟೆಯ ಕಾಜಿ ಮೊಹಲ್ಲಾನಲ್ಲಿ ನೆಲೆಸಿರುವಂತಹ ಗುರುಗಳ ದರ್ಗಾನಲ್ಲಿ ಇದರ ಇತಿಹಾಸ ಸುಮಾರು ಆರುನೂರು ವರ್ಷಗಳು ಇದೆ ಅಂತೇಳಿ ಒಂದು ಇತಿಹಾಸದಲ್ಲಿದೆ. ಮತ್ತು ಇದನ್ನು ಜೀರ್ಣೋದ್ಧಾರ ಮಾಡಿದ್ದಂತಹ ಅವರು ಹಜರತ್ ಟಿಪ್ಪು ಸುಲ್ತಾನ್ ಅವರು ಅಂತೇಳಿ ಒಂದು ಉದಾಹರಣೆನೂ ಇದೆ. ಆ ಒಂದು ಉದಾಹರಣೆ ಹೇಳೋದಕ್ಕೆ ಕಾರಣ ಏನಪ್ಪ ಅಂದರೆ, ಏನು ಈ ಒಂದು ನಕಾಶೆ ಇದೆ, ಈ ದರ್ಗಾದು ಮಿನಾರ್ ಆಗಿರ್ಬೋದು, ನಕಾಶೆ ಆಗಿರ್ಬೋದು, ಅದೆಲ್ಲಾನು ಟಿಪ್ಪು ಸುಲ್ತಾನ್ ಅವರ ಒಂದು ನಕಾಶೆ ಒಂದು ಮಾಡೆಲ್ ಆಗಿತ್ತು. ಈ ಒಂದು ಸೇಮ್ ನಕಾಶೆನ ನೀವು ನಮ್ಮ ಈದ್ಗಾ ಮೈದಾನದಲ್ಲಿರುವಂಥ ಈದ್ಗಾನಲ್ಲೂ ಅದೇ ರೀತಿ ಒಂದು ಗುಂಬಜ್ ಮಾದರಿ ಒಂದು ನಕಾಶೆ ನೋಡ್ಬೋದು. ಇದೇ ರೀತಿ ಕೋಲಾರ್ನಲ್ಲಿ ಸಹ ಈದ್ಗಾ ಐತೆ, ಮತ್ತೆ ಅಲ್ಲಿ ಸಹ ಒಂದು ದರ್ಗಾ ಇದೆ. ಟಿಪ್ಪು ಸುಲ್ತಾನ್ ಅವರು ನಿರ್ಮಾಣ ಮಾಡಿರುವಂತಹ ನಕಾಶೆ ಇದಾಗಿರುತ್ತದೆ. ಇದೇ ರೀತಿ ನಕಾಶೆಯನ್ನು ನೀವು ಶ್ರೀರಂಗಪಟ್ಟಣದಲ್ಲೂ ಸಹ ನೋಡ್ಬೋದು. ಈ ಅವರು ಕಾಲದಲ್ಲಿ ಇದು ಜೀರ್ಣೋದ್ಧಾರ ಆಗಿತ್ತು. ಅದರಂತೆ ಇದು ಅದೇ ರೀತಿ ನಡ್ಕೊ ಬರ್ತಾ ಇತ್ತು. ಹಲವಾರು ಭಕ್ತಾದಿಗಳು ಬರ್ತಾ ಇದ್ರು. ವರ್ಷಕ್ಕೊಮ್ಮೆ ಒಂದು ಕಾರ್ಯಕ್ರಮನ, ಉರುಸ್ ಕಾರ್ಯಕ್ರಮ ಮಾಡ್ತಾ ಇದ್ರು. ಅದು ಕಾರಣಾಂತರಗಳಿಂದ ತ ಹೋಗ್ತಾ ಹೋಗ್ತಾ ಇದೆಲ್ಲಾನು ಸ್ವಲ್ಪ ಬೀಡ್ ಬೀಳ್ತು. ಜನ ಭಕ್ತಾದಿಗಳು ಇಲ್ಲಿ ಬರೋದಕ್ಕೇನೆ ಭಯ ಬೀಳ್ತಾ ಇದ್ರು ಸಂಜೆ ಆದ್ರೆ. ಯಾಕಂದ್ರೆ ಕಾಂಪೌಂಡ್ ಸರಿ ಇರಲಿಲ್ಲ, ಹುಳ ಹುಟ್ರೆ ಎಲ್ಲ ಬರುವಂಥ ಒಂದು ಭಯದಿಂದ ಬರ್ತಾ ಇರಲಿಲ್ಲ. ಈಗೇನು ನಮ್ಮ ಪೆರೇಜಾನ್ ಅವರ ಕುಟುಂಬ ಆದಂತಹ ಕಲೀಂ ಪಾಷಾ ಮತ್ತು ಅವರ ಸೋದರರು ಜೀರ್ಣೋದ್ಧಾರ ಕೆಲಸನ ಮಾಡಿ ಭಕ್ತಾದಿಗಳಿಗೆ ಮತ್ತೆ ಅವ್ರಿಗೆ ಏನು ಇಲ್ಲಿರುವಂತಹ ಗುರುಗಳು ಅವ್ರಿಗೆ ಏನು ಒಂದು ಒಳ್ಳೆಯ ಒಂದು ಗಮನದಲ್ಲಿ ಕೊಟ್ಟು ಅವ್ರು ಮಾಡ್ಬೇಕಂತೇಳಿ ಅವ್ರ ಕೈನಲ್ಲಿ ಮಾಡಿಸಿದ್ದಾರೆ. ಅವ್ರು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಈಗ ಈಗ ಭಕ್ತಾದಿಗಳು ಈಗಾಗಲೇ ಊರಿನಲ್ಲಿ ಹಲವಾರು ಎಲ್ಲ ಜನ ಹೇಳ್ತಾ ಇದ್ದಾರೆ, ತುಂಬ ಒಂದು ಶಾಂತಿ ನೆಮ್ಮದಿ ಸಿಕ್ಕುವಂಥ ತಣ ಮಾಡಿದ್ದಾರೆ ಅಂತೇಳಿ. ತುಂಬ ಇತಿಹಾಸ ಇರುವಂಥ ಜಾಗ, ಅದನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಅದೇ ರೀತಿ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಹೊಸಕೋಟೆ ಅಹ್ಲೆ ಸುನ್ನತುಲ್ ಜಮಾತ್ ಜಮಾತ್ನ ಎಲ್ಲ ಗುರುಗಳು, ಮಸೀದಿ ಗುರುಗಳು ಯಾರ್ಯಾರಿದೆ ಅವ್ರಿಗೆಲ್ಲ ಈ ಒಂದು ದರ್ಗಾ ಕರೆದಿ ಅವ್ರಿಗೆ ಒಂದು ಗುರುವಂದನ ಕಾರ್ಯಕ್ರಮ ಮಾಡುವ ಮುಖಾಂತರ ಈ ಕಾರ್ಯಕ್ರಮದಲ್ಲಿ ಅವ್ರಿಗೂ ಸಹ ಭಾಗಿ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದಂತಹ ಮತ್ತು ಇಲ್ಲಿ ದರ್ಗಾನ ತುಂಬ ಉತ್ತಮವಾದ ರೀತಿಯಲ್ಲಿ ಆ ಬಣ್ಣಗಳನ್ನು ನೋಡಿದಾಗ್ಲೇ ನೆಮ್ಮದಿ ಒಂಥರ ಶಾಂತಿ ಸಿಕ್ಕುತ್ತೆ, ಆ ರೀತಿ ಎಲ್ಲ ಮಾಡಿದ್ದಾರೆ. ಅವರ ಕುಟುಂಬಕ್ಕೆ ಮತ್ತು ಅವರ ಅಣ್ತಮ್ಮಂದ್ರಿಗೆ ನಮ್ಮೆಲ್ಲ ಹೊಸಕೋಟೆ ನಾಗರಿಕರ ಪರವಾಗಿ, ಎಲ್ಲ ಬಾಂಧವರ ಪರವಾಗಿ ಅಭಿನಂದನೆಗಳನ್ನ ದೇವರು ಮುಂದೆನೂ ಸಹ ಅವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ಏನು ಈಗಾಗಲೇ ನಮ್ಮ ನಗರಸಭೆ ಮಾಜಿ ಅಧ್ಯಕ್ಷರು, ಟೌನ್ ಬ್ಯಾಂಕಿನ ಮಾಜಿ ಅಧ್ಯಕ್ಷರು, ನಮ್ಮ ಮುಖಂಡರ ಹಿರಿಯ ಮುಖಂಡರಾದ ಶರತ್ ಅವರು ಎಲ್ಲರೂ ಈಗಾಗಲೇ ಮಾತಾಡಿದ್ದಾರೆ. ಅವರು ಸಂಪೂರ್ಣವಾಗಿ ವಿವರ ಕೊಟ್ಟಿದ್ದಾರೆ. ನಾನು ಈ ಒಂದು ಸಂದರ್ಭದಲ್ಲಿ ಒಂದು ಮಾತಾಡೋಕ್ಕೆ ಇಚ್ಛೆ ಪಡ್ತೀನಿ. ಈ ಇಡೀ ಕಾಜಿ ಅಮ್ರಿ ಆಗಿರ್ಬೋದು, ವರ್ಧಾಪುರ ಆಗಿರ್ಬೋದು, ಇಂಥ ಒಬ್ಬ ಜನ ಸೇವಕ, ಒಳ್ಳೆ ಕೆಲಸ ಮಾಡೋ ಒಬ್ಬ ನಗರಸಭೆ ಸದಸ್ಯ ಸಿಕ್ಕಿದ್ದಾನಂತಂದರೆ ಇಲ್ಲಿರೋ ಭಾಗದಲ್ಲಿರೋ ಎಲ್ಲ ಸಾರ್ವಜನಿಕರು ಅದೃಷ್ಟ ಮಾಡಿರಬೇಕು. ಯಾಕಂತ ಹೇಳಿದ್ರೆ ಗೆದ್ದ ತಕ್ಷಣ ಜನರ ಕಣ್ಣು ಕಾಣಿಸ್ದಿರೋ ಹೋಗೋರು ತುಂಬ ಜನ ನಾವು ನೋಡ್ತೀವಿ. ಆದರೆ ದಿನ ರಾತ್ರಿ ಹಗಲು ರಾತ್ರಿ ಅಂದಿರ ವಾರ್ಡಿನ ಜನ ವಾರ್ಡಿನ ಜನ ವಾರ್ಡಿನ ಜನ ನಮ್ಮ ಜನಕ್ಕೆ ನಾವೇನಾದ್ರು ಮಾಡಬೇಕು ಅಂತೇಳಿ ಹಗಲು ರಾತ್ರಿ ಯೋಚನೆ ಮಾಡೋ ಏಕೈಕ ನಾವು ನೋಡ್ದಂಗೆ ನಾವು ಇವತ್ತು ಜನಪ್ರತಿನಿಧಿಗಳಾಗಿದ್ರು ಕೂಡ ನಮ್ಮಿಂದ ಹೆಚ್ಚಾಗಿ ಕೆಲಸ ಮಾಡೋರು ಇದ್ರೆ ಕಲೀಮ್ ಅವರು ಅಂತೇಳಿ ಈ ಸಂದರ್ಭ ನಾನು ಘಂಟಾಘೋಷವಾಗಿ ಹೇಳೋಕೆ ಇಚ್ಛೆ ಪಡ್ತೀನಿ. ಈ ಈ ಒಂದು ದರ್ಗಾನ ಆರುನೂರು ವರ್ಷಗಳ ಒಂದು ಇತಿಹಾಸ ಇರೋ ಒಂದು ದರ್ಗಾ. ಈ ದರ್ಗಾದಲ್ಲಿ ನಮ್ಮ ಪೂರ್ವಿಕರು ಹೇಳ್ತಾರೆ, ಟಿಪ್ಪು ಸುಲ್ತಾನ್ ಅವರು ಕಾಲದಲ್ಲೂ ಕೂಡ ಇದೊಂದ್ಸಲಿ ನವೀಕರಣ ಆಗಿ ಜೀರ್ಣೋದ್ಧಾರ ಆಗಿತ್ತು. ಆಗಿನ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ಅವರು ನವೀಕರಣ ಮಾಡಿ ಜೀರ್ಣೋದ್ಧಾರ ಮಾಡಿದರು. ಈಗಿನ ಕಾಲದಲ್ಲಿ ಇನ್ನೊಬ್ಬ ಟಿಪ್ಪು ಸುಲ್ತಾನ್ ಅಂದರೆ ನಮ್ಮ ಕಲೀಮಣ್ಣವರು ಅಂತೇಳಿ ನಾನು ಇಷ್ಟಪಡ್ತೀನಿ. ಯಾಕಂದರೆ ಆಗ ಅವರು ಜೀರ್ಣೋದ್ಧಾರ ಮಾಡಿದರು, ನವೀಕರಣ ಮಾಡಿದರು. ಈಗ ನಮ್ಮ ಕಲೀಂ ಪಾಷಾ ಅವರು ಜೀರ್ಣೋದ್ಧಾರ ಮಾಡಿ ನವೀಕರಣ ಮಾಡಿದ್ದಾರೆ. ಇದೆಲ್ಲರಿಗೂ ಎಲ್ಲರ ಕೈಲೂ ಮಾಡೋವಂಥ ಕೆಲಸ ಅಲ್ಲ, ಅದು ಆ ದೇವರ ಆಜ್ಞೆನೂ ಇರಬೇಕು, ಆ ಶಕ್ತಿನೂ ಇರಬೇಕು. ಆದ್ದರಿಂದ ಇವತ್ತು ನಮ್ಮ ಕಲೀಮಣ್ಣವರು ಈ ಕೆಲಸ ಮಾಡಿದ್ದಾರೆ. ಇನ್ನೊಂದು ಮಾತು ಹೇಳೋಕ್ಕೆ ಇಚ್ಛೆ ಪಡ್ತೀನಿ, ಯಾವುದೇ ಒಂದು ಕೆಲಸ ಮಾಡೋ ಸಂದರ್ಭದಲ್ಲಿ ನಾವು ನಾಲ್ಕು ಜನ ಸಹಾಯ ತಗೊತೀವಿ. ಯಾಕಂತೇಳಿದ್ರೆ ಇವತ್ತು ನೀವು ನೋಡ್ಬೋದು, ಕಾಂಪೌಂಡ್ ಆಗಿರ್ಬೋದು, ಟೈಲ್ಸ್ ಆಗಿರ್ಬೋದು, ಪೈಂಟ್ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಇದು ಮುಂಚೆ ಹೆಂಗಿತ್ತು ಅಂತ ಹೇಳಿ ಹಳೆ ವಿಡಿಯೋಗಳಿದೆ, ನೀವು ನೋಡಿ. ಇವತ್ತು ಇಷ್ಟು ಅಚ್ಚು ಕಟ್ಟಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಸುಮಾರು ನನಗೆ ಗೊತ್ತಿರೋ ಮಟ್ಟಿಗೆ ಇಪ್ಪತ್ತು ಲಕ್ಷಕ್ಕಿಂತ ಮೇಲ್ಪಟ್ಟ ಕಾಸಿಲ್ ಖರ್ಚಾಗಿದೆ ಇವತ್ತು. ಆ ಇಪ್ಪತ್ತು ಲಕ್ಷ ಹಣವನ್ನು ಸಂಪೂರ್ಣವಾಗಿ ಯಾರ ಹತ್ರನೂ ಸಹಾಯ ತಗೊಂಡಿರ ಏಕೈಕವಾಗಿ ಒಬ್ಬರೇ ಕೆಲ್ ಖರ್ಚು ಮಾಡಿರೋರು ಕಲೀಮಣ್ಣ ಅವರು. ಆದ್ದರಿಂದ ಇವತ್ತೆಲ್ಲ ನಮ್ಮ ಜನಪ್ರತಿನಿಧಿಗಳು, ನಮ್ಮೆಲ್ಲ ಈ ವಾರ್ಡಿನ ಸಾರ್ವಜನಿಕರಿಂದ ನಾನು ಅವ್ರಿಗೆ ತುಂಬು ಧನ್ಯವಾದ ತಿಳಿಸ್ತೀನಿ. ಇವತ್ತಿನ ದಿನ ಇದೇ ಒಂದು ಸಂದರ್ಭದಲ್ಲಿ ಇನ್ನೊಂದು ನೆನಪಿಗೋಸ್ಕರ ಎಲ್ಲ ನಮ್ಮ ಮಸೀದಿ ಗುರುಗಳು, ಏನು ಇವತ್ತು ನಮ್ಮ ಟೌನಿನಲ್ಲಿರೋ ಮಸೀದಿ ಎಲ್ಲ ನಮ್ಮ ಗುರುಗಳು ಕರೆಸಿ ಅವ್ರಿಗೂ ಕೂಡ ಒಂದು ಒಂದು ಅವ್ರಿಗೆ ಏನಾದ್ರು ಒಂದು ಕೊಡುಗೆ ಕೊಡಬೇಕು, ಅವ್ರಿಗೊಂದು ಸನ್ಮಾನ ಮಾಡ್ಬೇಕಂತೇಳಿ ಅವ್ರಿಗೂ ಇವತ್ತು ಕರೆಸಿ ಸನ್ಮಾನ ಮಾಡಿದ್ದಾರೆ. ಆದ್ದರಿಂದ ಕಲೀಮಣ್ಣ ಅವ್ರಿಗೆ ಆ ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಳ್ಳಿ. ಮುಂದಿನ ದಿನಗಳಲ್ಲಿ ಈ ಥರ ದರ್ಗಾ, ಮಸೀದಿ, ದೇವಸ್ಥಾನ ಎಲ್ಲದಕ್ಕೂ ಅವ್ರ ಜೀರ್ಣೋದ್ಧಾರ ನವೀಕರಣ ಮಾಡೋ ಶಕ್ತಿ ಅವ್ರಿಗೆ ದೇವ್ರು ಕೊಳ್ಳಿ ಅಂತೇಳಿ ಈ ಸಂದರ್ಭ ನಾನು ನಮ್ಮೆಲ್ಲರ ಪರವಾಗಿ ಕೇಳ್ಕೊಂತೀರಿ. ನಮಸ್ಕಾರ.